ಹಲೋ ಸರ್, ನಮ್ಮನ್ನು ಕರೆಸಿದ್ದು ಕಾರಣ ಇಷ್ಟು ಜನರನ್ನೆಲ್ಲ ಕಳ್ಸಿ ಕರೆಸಿದ್ದೀರಾ, ಹಾಗೆ ಸುಮ್ಮನೆ ನಿಂತಿದ್ದೀರಾ, ಯಾಕೆ ಕರೆಸಿದ್ದೀರಾ ಏನು ಅಂತ ನಮಗೆ ನೀವು ಹೇಳಬೇಕು ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಮಗ ಮತ್ತು ನನ್ನ ಮಗಳು ವಿಷಯ ಗೊತ್ತಿಲ್ಲ, ಕೋಪ ಮಾಡ್ಕೋಬೇಡಿ, ಎಲ್ಲರನ್ನೂ ಇಲ್ಲೇ ಕರೆಸಿದ್ದೀನಿ ಅಂತ ಹೇಳಿ. ಮತ್ತು ಬೀಗೂರ್ನ ಕರೆಸಿದ್ದೀನಿ, ನಮ್ಮ ಗಲ್ಲಿಲಿರೋರ್ನೆಲ್ಲನೂ ಕರೆಸಿದ್ದೀನಿ, ಹಂಗೆ ಪ್ರೆಶು ಪ್ರೆಸ್ನವರು ಮತ್ತು ಎಲ್ಲ ಬಂದಿದ್ರಲ್ಲ ಪೊಲೀಸರನ್ನು ಕರೆಸಿದ್ದೀನಿ, ನನ್ನ ಕಳಬಳಿನ ಎಲ್ಲ ಕರೆಸಿದ್ದೀನಿ. ಸೊ ಎಲ್ರಿಗೂ ಯಾಕೆ ಕರೆಸಿದ್ದೀನಿ ಏನು ಅನ್ನೋದು ಕಾರಣನ ಹೇಳ್ತೀನಿ. ನಿಮಗೆ ಒಂದು ಸತ್ಯನ ಮುಚ್ಚಿಟ್ಟಿದ್ದೀನಿ. ನಾನು ಒಂದು ಸತ್ಯನ ಮುಚ್ಚಿಟ್ಟು ಒಂದು ತಿಂಗಳಾಯಿತು. ನಮ್ಮ ಮನೆಯಲ್ಲಿ ನಾನು, ನನ್ನ ಹೆಂಡತಿ, ಈಗ ನನ್ನ ಎರಡನೇ ಮಗ ಊರಿಗೆ ಹೋಗಿದ್ದ ಹನಿಮೂನ್ಗೆ. ಹಾಗಾಗಿ ನನ್ನ ಮೊದಲನೇ ಮಗ ಹೋಗೋಕ್ಕಾಗಲಿಲ್ಲ. ಅವನು ಸ್ವಲ್ಪ ಮನೆ ಒತ್ತಡ ಕೆಲಸ ಇರೋದ್ರಿಂದ ಒಬ್ಬರನ್ನ ಒಮ್ಮೆ ಒಬ್ಬರನ್ನ ಒಮ್ಮೆ ಕಳ್ಸೋಣ ಅಂತ ನಾವು ಡಿಸೈಡ್ ಮಾಡಿದ್ವಿ. ಹಾಗಾಗಿ ನನ್ನ ಮಗ ಎರಡನೇ ಮಗ ರಾಜು ಮತ್ತು ಅವನ ಹೆಂಡತಿ ಸೀತಾ ಇಬ್ಬರು ಕೂಡ ಹನಿಮೂನ್ಗೆ ಹೋಗಿ ಇವತ್ತು ಬೆಳಗ್ಗೆ ಬಂದಿದ್ದಾರೆ. ಬಂದ ತಕ್ಷಣ ಕೇಳ್ತಾ ಇದ್ಲು ಅವ್ರ ಅಕ್ಕ ಎಲ್ಲಿ, ಅವ್ರ ಅಕ್ಕ ಎಲ್ಲಿ ಅಂತ. ತೋರಿಸ್ತೀನಿ ಅಮ್ಮ, ಇದೊಂದು ಫಂಕ್ಷನ್ ಆಗಲಿ, ನಿಮ್ಮ ಅಕ್ಕ ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ನಾನು ಹೇಳಿದೆ. ಕ್ಷಮೆ ಇರಲಿ ಸೊಸೆ.
ಪರವಾಗಿಲ್ಲ ಮಾವ, ನೀವ್ಯಾಕೆ ನನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀರಾ? ಪರವಾಗಿಲ್ಲ. ಹಾಗಾದರೆ ನಿಮ್ಮ ಮಗಳು, ಸಾರಿ, ನಿಮ್ಮ ಸೊಸೆ ಮತ್ತು ಮಗ ಇನ್ನೊಬ್ರು ಎಲ್ಲಿದ್ದಾರೆ? ಯಾಕೆ ಪ್ರೆಸ್ ಮೀಟ್ನ ಕುಡಿಸಿದ್ದೀರಾ, ಏನು ಕಾರಣ ಅನ್ನೋದನ್ನ ಹೇಳಿ ಸರ್ ಬೇಗ.
ಹೇಳ್ತೀನಿ ಮೇಡಮ್, ಸ್ವಲ್ಪ ವೇಟ್ ಮಾಡಿ. ನನ್ನ ಮಗ ಸೊಸೆನ ಕರಿತೀನಿ. ಸೊ ನೀವು ನೋಡ್ಬಿಟ್ಟು ಆಶ್ಚರ್ಯ ಆಗುತ್ತೆ. ಯಾಕಂದರೆ ಈ ಜಗತ್ತಲ್ಲಿ ಇಷ್ಟು ದಿನ ಅಂದ್ಕೊಂಡಿದ್ದೇ ಒಂದಾಗಿತ್ತು, ಈಗ ಆಗೋದೇ ಒಂದಾಗಿದೆ. ಎಲ್ಲರ ಹತ್ರನೂ ಕ್ಷಮೆ ಕೇಳ್ಕೊಂಡು ಅವ್ರನ್ನ ಕರಿತಾ ಇದ್ದೀನಿ. ಸೊ ಯಾರು ಏನು ಬೇಜಾರು ಮಾಡ್ಕೊಳ್ಳದೆ, ಯಾರು ಏನು ಮನಸ್ತಾಪನೂ ಮಾಡ್ಕೊಳ್ಳದೆ ಸಮಾಧಾನವಾಗಿ ಇರಬೇಕು ಅನ್ನೋದೇ ನನ್ನ ಆಸೆ.
ರೀ, ಏನ್ರಿ ಹೇಳ್ತಾರೆ ಇವರು? ಸಮಾಧಾನ ಇರು ಅನ್ನೋ ಥರ. ರೀ, ಅಪ್ಪ ಏನು ಮಾತಾಡ್ತಾರ? ನಮ್ಮ ಮುಂದೆನೂ ಒಂದು ವಿಷಯ ಹೇಳಿಲ್ಲ.
ಏನು ನೋಡೋಣ, ಸುಮ್ಮನಿರಮ್ಮ. ಎಲ್ಲರ ತಲೆಯಲ್ಲೂ ಸಮಸ್ಯೆಗಳು ಓಡಾಡ್ತಾ ಇದ್ದಾವೆ, ಎಲ್ಲರೂ ಅವರವರೇ ಮಾತಾಡ್ತಾ ಇದ್ದಾರೆ. ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ರಮೇಶ್, ಲಕ್ಷ್ಮಿ ಬನ್ನಿಮ್ಮ.
ಬೀಗ್ರೆ, ಏನಿದು? ನನ್ನ ಮಗಳ ಪಕ್ಕದಲ್ಲಿ ಬೇರೆ ಗಂಡಸನ್ನ ಕುಂದ್ರಿಸ್ತಾ ಇದ್ದೀರಾ? ಹಲೋ ಹಲೋ, ಕ್ಯಾಮ್ರಾ ಮೂವ್ ಮಾಡಿ, ಟ್ವಿಸ್ಟ್ ಇದೆ ಇಲ್ಲಿ.
Yes madam.
ಸಮಾಧಾನ ಬಿಗ್ರಿ, ಸಮಾಧಾನ.
ಏನ್ ಸಮಾಧಾನ ಮಾವ? ಒಂದ್ ತಿಂಗಳು ನಾವು ಹನಿಮೂನಿಗೆ ಹೋಗಿ ಬರೋಷ್ಟರಲ್ಲಿ ಏನೇನೆಲ್ಲ ಚೇಂಜ್ ಆಗ್ಬಿಟ್ಟಿದೆ. ಯಾರು ಇವನು? ನಮ್ಮ ಅಕ್ಕನ ಪಕ್ಕದಲ್ಲಿ ಇವನು ಯಾಕೆ ಕುಂಡ್ರಿಸ್ತಾ ಇದ್ದೀರಾ? ಎಲ್ಲಿ ಎಲ್ಲಿ ಬಾವ ಎಲ್ಲಿ?
ಸಮಾಧಾನ ಅಂತ ಹೇಳಿದ್ನಲ್ಲ, ಸಮಾಧಾನ. ಎಲ್ಲರಿಗೂ ಸಮಾಧಾನವಾಗಿ ಇರು ಅಂತ ಹೇಳಕ್ಕೆ ನಾನು ಅವ್ರನ್ನ ಕರೆಸಿರೋದು, ಪ್ರೆಸ್ ಮೀಟ್ ಕರೆಸಿರೋದು, ಹಾಗೆ ಪೊಲೀಸರನ್ನು ಕರೆಸಿರೋದು ಯಾಕೆ ಅಂತ ಹೇಳ್ತೀನಿ. ಒಂದು ಸ್ವಲ್ಪ ಸಮಾಧಾನವಾಗಿ ಕೇಳ್ತೀರಾ ಇಲ್ವಾ?
ಏನು ಸಮಾಧಾನವಾಗಿ ಕೇಳೋದು ಬೀಗ್ರೆ? ನನ್ನ ಮಗಳ ಪಕ್ಕದಲ್ಲಿ ಇನ್ನೊಬ್ಬ ಗಂಡಸನ್ನ ಕುಂದ್ರಿಸ್ಬಿಟ್ಟು ಸಮಾಧಾನ ಸಮಾಧಾನ ಅಂತ ಇದ್ದೀರಾ? ನಿಮ್ಮ ತಲೆ ಸರಿಯದೇ ಇಲ್ವೋ? ಏನು ದೊಡ್ಡ ಮನುಷ್ಯರು ಅಂದರೆ ನೀವು ಮಾಡಿದ್ದೇ ಆಟನಾ?
ಬೀಗ್ರೆ, ನನಗೂ ನಿಮ್ಮ ಸಂಕಟ ಅರ್ಥ ಆಗುತ್ತೆ, ಸ್ವಲ್ಪ ಸಮಾಧಾನವಾಗಿರಿ. ಸೀತಾ, ಸತ್ಯ ಏನು ಅಂತ ನಾನು ಹೇಳ್ತೀನಿ ಕೇಳು. ನೀನು ಅವತ್ತು ಹನಿಮೂನಿಗೆ ಹೋದೆ ಆಯಿತಾ? ನಿಮ್ಮಕ್ಕ ಬಾಬಾ ಹಾಸ್ಪಿಟ್ಲಿಗೆ ಹೋಗಿದ್ದಾರಂತ ನಿಮ್ಮ ಅತ್ತೆ ಹೇಳಿದ್ಲು ನಿನಗೆ. ಆದರೆ ನಿಮ್ಮ ಬಾಬಾ ಹಾಸ್ಪಿಟ್ಲಿಗೆ ಹೋಗಿರ್ಕಿಲ್ಲ, ಕೆಲಸದ ವಿಷಯವಾಗಿ ಹೊರಗಡೆ ಹೋಗಿದ್ದ. ಆಗ ನಿಮ್ಮಕ್ಕ ಒಳಗಡೆನೆ ಮಲ್ಕೊಂಡಿದ್ಲು, ಹುಷಾರಿರ್ಲಿಲ್ಲ ಅವಳಿಗೆ. ಹಾಗಾಗಿ ಅಲ್ಲಿಂದ ನಿಮ್ಮ ಬಾಬಾ ಬರುವಾಗ ಶಾಕ್ ಸರ್ಕ್ಯೂಟ್ ಆಗಿ ಅವ್ರಿಗೆ ಬೆಂಕಿ ತಗಲಿದೆ. ಅಲ್ಲಿರೋರು ಬೆಂಕಿ ಎಲ್ಲ ತಗಲಿರೋದ್ರಿಂದ ಅವ್ರನ್ನ ಕಾಪಾಡಕ್ಕೆ ಹೋಗಿ ನಿಮ್ಮ ಬಾಬಾ ಸುಟ್ಟು ಸಾಯೋ ಸ್ಥಿತಿಲಿದ್ದವನ್ನ ಯಾರೋ ಹೋಗಿ ಹಾಸ್ಪಿಟ್ಲ್ ಬಾಗಿಲಲ್ಲಿ ಮಲಗಿಸಿದ್ದಾರೆ. ಅದನ್ನು ನೋಡಿಬಿಟ್ಟು ಹಾಸ್ಪಿಟ್ಲದವರು ಕರ್ಕೊಂಡು ಹೋಗಿ ಫುಲ್ಲು ಬರ್ನ್ ಆಗಿ ಇನ್ನೇನು ಇವನು ಉಳಿಯೋದೇ ಇಲ್ಲ ಅಂತ ನಮಗೆ ಡಿಸೈಡ್ ಮಾಡಿದರು.
ಅಷ್ಟರಲ್ಲಿ ಲಕ್ಷ್ಮಿ ನಾವು ಎಲ್ಲ ಹಾಸ್ಪಿಟ್ಲಿಗೆ ಹೋದ್ವಿ. ಆದ್ರೂ ನಿಮ್ಮ ಮಗ ಉಳಿಯಲ್ಲ, ಎಷ್ಟೇ ಲಕ್ಷ ಖರ್ಚು ಮಾಡಿದ್ರು ನಿಮ್ಮ ಮಗ ಉಳಿಯಲ್ಲ ಅಂತ ಡಾಕ್ಟರ್ ಹೇಳಿಬಿಟ್ರು. ಆದರೂ ನಮಗೇನು ಮಾಡೋಕ್ಕಾಗಲಿಲ್ಲ ಅಂತ ಪರಿಸ್ಥಿತಿ ನಮ್ಮದು ಹಣೆ ಬರದಲ್ಲಿ ಇತ್ತು. ಆದರೆ ಒಂದು ಏನೋ ಲಕ್ಷ್ಮಿ ಅವಳು ಕುಂಕುಮ ಭಾಗ್ಯನೋ ಏನೋ ಅವಳ ತಾಯಿ ಕರುಣೆನೋ ಏನೋ ಗೊತ್ತಿಲ್ಲ, ನನ್ನ ಮಗ ಮತ್ತೆ ಉಳ್ಕೊಂಡ. ಆದರೆ ಅವನಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕಾಯ್ತು.
ಏನ್ ಹೇಳ್ತಾ ಇದ್ದೀರಾ ಬೀಗ್ರೆ? ಇದೇನ್ ಪಿಕ್ಚರ್ ಗತೆ ಹೇಳ್ತಾ ಇದ್ದೀರಲ್ಲ?
ಏನು ಹೇಳ್ತಾ ಇದ್ರಿ? ಅಳಿಯಂದ್ರಿಗೆ ಸುಟ್ಟಿತ್ತ? ಒಂದು ತಿಂಗಳಾದರೂ ಈ ವಿಷಯ ನಮಗೆ ಹೇಳಲಿಲ್ವಾ ನೀವು? ನನ್ನ ಮಗಳು ಎಷ್ಟು ಸಂಕ್ ಸಂಕಟ ಪಟ್ಟಿರ್ತಾಳೆ, ಒಂದು ವಿಷಯನೂ ಹೇಳಿಲ್ವಲ್ಲ ಬೀಗ್ರೆ ನೀವು?
ಅಲ್ಲ ಅಮ್ಮ ಅಪ್ಪ, ನನ್ನೇ ಮರ್ತು ಬಿಟ್ರ? ನಮ್ಮ ಅಣ್ಣನ್ಗೆ ಹೀಗಾಗಿದೆ ಅಂತ ಒಂದ್ ಒಂದು ಮಾತು ಹೇಳಿಲ್ಲ ನೀವು ಯಾರು?
ಅಪ್ಪ, ನಾನು ನಿಂಗೆ ದಿನ ಫೋನ್ ಮಾಡ್ಕೊತಾನೆ ಇದ್ನಲ್ಲ, ಯಾಕೆ ಈ ರೀತಿ ಮುಚ್ಚಿಟ್ರಿ?
ಅಲ್ಲ, ಮತ್ತೆ ಬಾವನ್ಗೆ ಸುಟ್ಟೋದ್ರೆ ಮತ್ತೆ ಇವ್ರು ಯಾರು?
ನಾನು ಏನು ಹೇಳ್ತಾ ಇದ್ದೀನಮ್ಮ, ನನ್ನ ಮಗನಿಗೆ ಒಬ್ಬ ಹಾಗೆ ಸತ್ತ ವ್ಯಕ್ತಿಯಿಂದ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು. ಕಣ್ಣು ಕಾಣ್ತಾ ಇರೋ ಕಾಣದೇ ಇರೋ ನನ್ನ ಮಗನಿಗೆ ಅವ್ರದ್ದೇ ಕಣ್ಣು ಕೊಟ್ಟು ಅವ್ರದ್ದೇ ದೇಹನ ಕೊಟ್ಟರು. ನನ್ನ ಮಗನ ಮನಸ್ಸು ಆಸೆ ಎಲ್ಲ ಅವನೇ. ಆದರೆ ಅವನ ಮುಖಕ್ಕೆ ಹಾಕಿರೋ ಚರ್ಮ ಮಾತ್ರ ಬೇರೆದವ್ರದಮ್ಮ, ಬೇರೆದವ್ರದ್ದು.
ಅಕ್ಕ, ಹೌದು, ಮಾವ ಹೇಳ್ತಾ ಇರೋದು ನಿಜ. ಇವರು ನನ್ನ ಗಂಡ ರಮೇಶನೇ.
ಎಲ್ಲರಿಗೂ ನಮಸ್ಕಾರ, ನಾನೇ ರಮೇಶ್. ನನ್ನ ಸುಟ್ಟು ಮೈಯಿಂದ ನನ್ನ ಮೈಯಲ್ಲಿರೋ ಕೆಟ್ಟ, ನನ್ನ ತಲೆಯಲ್ಲಿರೋ ಕೆಟ್ಟ ಚಟಗಳು ಎಲ್ಲನೂ ಸುಟ್ಟೋಯ್ತು. ಇದರಿಂದ ನನ್ನ ಹೆಂಡತಿ ಗುಣ ಏನು ಅಂತ ಅರ್ಥ ಆಯಿತು, ಅವಳ ಬೆಲೆ ಏನು ಅಂತ ನಂಗೆ ಅರ್ಥ ಆಯಿತು. ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಅವಳಿಲ್ಲದೆ ನಾನು ಬದುಕೋದಿಲ್ಲ ಅನ್ನೋದು ನನಗೆ ಗೊತ್ತಾಯಿತು. ಅದಕ್ಕೆ ಅದಕ್ಕೆ ನನಗೆ ದೇವರು ಈ ಶಿಕ್ಷೆ ಕೊಟ್ಟ ಏನು, ಸತ್ತು ಹುಟ್ಟು ಬಂದಿದ್ದೀನಿ. ಮರುಜನ್ಮ ಅಂತ ಇರುತ್ತಲ್ಲ, ಅದು ಅದು ನನ್ನ ಹೆಂಡತಿಯಿಂದ ನಂಗೆ ಸಿಕ್ತು. ಅವಳು ಮಾಡೋ ವ್ರತದಿಂದ ನಂಗೆ ಸಿಕ್ತು. ನನ್ನ ಜೀವ ಉಳಿಸಿದ್ದು ನನ್ನ ಹೆಂಡತಿನೇ. ದುಡ್ಡು ಖರ್ಚು ಮಾಡಿದ್ದು ಅಪ್ಪನೇ ಆದರೂ ಅವಳು ವ್ರತ ಪೂಜೆಯಿಂದ ನಾನು ಬದುಕೊಂಡೆ. ಇಂಥ ಹೆಂಡತಿ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಅತ್ತಿ ಮಾವ, ಇಂಥ ಮಗಳನ್ನ ನೀವು ನನಗೆ ಕೊಟ್ರಲ್ಲ, ನನ್ನೊಂದು ಶರಣಾರ್ಥಿ ಮಾವ, ಶರಣಾರ್ಥಿ. ಇವಳ ಬಗ್ಗೆ ನನಗೆ ಕೆಟ್ಟ ಅಸಹ್ಯ ಇತ್ತು, ಇವಳು ನನಗಿಷ್ಟ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವಳು ವ್ರತ ಪೂಜೆ ಮಾಡಿ ಪುನಸ್ಕಾರ ಮಾಡಿ ನನ್ನನ್ನು ಬದುಕಿಸ್ಕೊಂಡ್ಲು ಬದುಕಿಸ್ಕೊಂಡ್ಲು. ಒಂದು ತಿಂಗಳು ನನ್ನ ಆರೈಕೆ ಮಾಡಿದ್ಲು. ಇನ್ನೂ ನನಗೆ ಆರು ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ. ಆಮೇಲೆ ನಾನು ಎಲ್ಲಿ ಬೇಕಾದಲ್ಲಿ ಕೆಲಸಕ್ಕೆ ಹೋಗ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆದರೆ ನಾನೇ ಯಾರಿಗೂ ಹೇಳಬೇಡಿ, ತಿಳಿಸ್ಬೇಡಿ, ಎಲ್ಲರೂ ತೊಂದರೆ ಪಡ್ತಾರೆ. ಸೀತಾ ಮತ್ತು ರಾಜ್ ಮನೆಗೆ ಬಂದಮೇಲೆ ಹೇಳೋಣ, ರೂಪನ್ಗೆ ಹೇಳಿ ತೊಂದರೆ ಕೊಡೋದು ಬೇಡ, ಅವ್ರ ಅತ್ತೆಗೆ ಹುಷಾರಿಲ್ಲ ಅಂತ ಹೇಳಿದೆ. ಹಾಗೆ ಲಕ್ಷ್ಮಿ ಅಪ್ಪ ಅಮ್ಮನಿಗೆ ಹೇಳಿದ್ರೆ ಪಾಪ ವಯಸ್ಸಾದ ಜೀವ ಎಲ್ಲಿ ಎದೆಗಿದೆ ಒಡ್ಕೊಂಡಾರ ಅಂತ ನಾನೇ ಅಂದು ಬೇಡ ಅಂದೆ. ಅಣ್ಣ, ಏನು ಅಣ್ಣ ಇದು, ನಾನು ನಂಬದೇ ಇರೋ ಅಂಥ ಸ್ಥಿತಿಗೆ ಬಂದುಬಿಟ್ಟಿದೆಯಲ್ಲೋ ಅಣ್ಣ. ಅಲ್ಲ ಅಣ್ಣ, ಇದು ನೀನೇ ಅಂತ ನನಗೆ ನಂಬಕ್ಕೆ ಆಗ್ತಾಯಿಲ್ಲ ಅಣ್ಣ.
ಹೌದು ಮಗನೇ, ಅವನು ನಿಮ್ಮನ್ನ ರಮೇಶನೇ. ಅವನು ಈ ರೀತಿ ನಾವು ಒಪ್ಕೋಬೇಕಾದ್ರೆ ಒಂದು ತಿಂಗಳಾಯ್ತು. ಅದಕ್ಕೆ ನಮಗೆ ಜನರಿಗೆ ತಿಳಿಸ್ಬೇಕಾದ್ರೆ ಇಷ್ಟು ದಿನ ಬೇಕಾಯ್ತು. ಅಣ್ಣ, ಅಣ್ಣ.
ಪ್ರೆಸ್ನವ್ರಿಗೆ ಈ ವಿಷಯ ಎಲ್ಲ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ದೊಡ್ಡ ರಾಠೋಡ್ ಫ್ಯಾಮಿಲಿ ಆಗಿರೋದ್ರಿಂದ ನನ್ನ ಮಗನ ಬಗ್ಗೆ ನನಗೆ ಗೊತ್ತಿರುತ್ತೆ, ಮನೆಯವ್ರಿಗೆ ಗೊತ್ತಿರುತ್ತೆ, ಆದರೆ ಹೊರಗಿನ ಜನಕ್ಕೆ ಗೊತ್ತಿರಲ್ಲ. ನಾಳೆ ನನ್ನ ಸೊಸೆ ಅಡ್ಡಾಡುವಾಗ ಈಕೆ ಏನು ಗಂಡನ ಬಿಟ್ಟು ಯಾರ್ದೋ ಜೊತೆ ಅಡ್ಡಾಡ್ತಾ ಇದ್ದಾಳೆ ಅಂತ ನನ್ನ ಸೊಸೆಗೆ ಅಪವಾದ ಬರಬಾರ್ದಲ್ವ? ಅದಕ್ಕೆ ನಾನು ಇದನ್ನು ಪ್ರೆಸ್ ಮೀಟ್ ಕರೆದಿರೋದು, ಎಲ್ಲ ಜನತೆಗೂ ತಿಳಿಸಿರೋದು. ಹಾಗೆ ಇದು ಟಿ ವಿ ಪೇಪರಲ್ಲಿ, ನ್ಯೂಸ್ ಪೇಪರ್ ಪ್ರತಿಯೊಂದರಲ್ಲೂ ಇದು ಪ್ರಿಂಟ್ ಆಗಲೇಬೇಕು. ಯಾಕಂದರೆ ನಾಳೆ ನನ್ನ ಸೊಸೆಗೆ ಸಂಬಂಧ, ಪಾಪ ನನ್ನ ಸೊಸೆಗೆ ತೊಂದರೆ ಆಗಬಾರ್ದಲ್ವ, ಅದಕ್ಕಾಗಿ. ಹಾಗೆ ನನ್ನ ಮಗ ಇವನು ಮತ್ತು ರಾಜ್, ಇಬ್ಬರೇ ನನ್ನ ಮಕ್ಕಳು. ನನ್ನ ಮಗಳು ಒಬ್ಬಳು ರೂಪ, ಇಷ್ಟೇ ನನ್ನ ಮಕ್ಕಳು. ಇದನ್ನು ನಾನು ಪ್ರೆಸ್ನವ್ರಿಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಸೊ ನೀವು ಇವತ್ತು ಊಟ ಇದೆ, ಊಟ ಮಾಡಿಕೊಂಡು ಹೋಗ್ಬಿಡಿ madam.
Thank you sir, hats off sir. ನಿಮ್ಮಂಥ ತಂದೆನ ಪಡೆದಿರೋ ಮಗ ಧನ್ಯ ಅಲ್ಲ. ತಾವು ಎಲ್ಲೋ ಸುತ್ತಾಡಕ್ಕೆ ಹೋಗಿ ಏನೋ ಮಾಡ್ಕೊಳಕ್ಕೆ ಹೋಗಿ ಬ್ಲಾಸ್ಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಅವ್ರಿಗೆ ಬೆಂಕಿ ತಗ್ಲಕ್ಕೆ ಹೋಗಿ ಇವ್ರು ಅವ್ರನ್ನ ಕಾಪಾಡೋಕೆ ಹೋಗಿ ಎಷ್ಟೋ ಜನ ಸತ್ತು. ಆದರೆ ಇವ್ರು ಬದುಕಿದ್ದಾರೆ ಅಂದರೆ ಗ್ರೇಟ್. ಅವ್ರ ಹೆಂಡತಿ ತಾಳಿ ಭಾಗ್ಯ ಗಟ್ಟಿ ಇತ್ತಂತ ಅನಿಸುತ್ತೆ ಅಲ್ವಾ? ಅದಕ್ಕೆ ಅವರು ಉಳ್ಕೊಂಡಿದ್ದಾರೆ. ತುಂಬ ಒಳ್ಳೆಯದು ಸರ್. ನೀವು ಪ್ರೆಸ್ ಮೀಟ್ ಕರೆದು ನಾಳೆ ಒಂದು ಹೆಣ್ಣಿನ ಜೀವನಕ್ಕೆ ಕೆಟ್ಟ ಹೆಸರು ಬರಬಾರ್ದಲ್ವಾ? ಈ ಹುಡುಗಿ ಯಾಕೆ ಈ ಇವನ ಜೊತೆ ಅಡ್ಡಾಡ್ತಾ ಇದ್ದಾಳೆ ಅಂತ ಪಾಪ ಹುಡುಗಿ ಕೆಟ್ಟ ಹೆಸರು ಬರಬಾರ್ದು. ಈ ರೀತಿ ನೀವು ಜನರನ್ನ ಪ್ರೆಸ್ ಮೀಟ್ನ ಕರೆದಿರೋದು ಒಳ್ಳೇದೇ ಸರ್, ಒಳ್ಳೇದೇ. ಹ್ಯಾಟ್ಸಪ್ ಸರ್, ಬರ್ತೀವಿ ಸರ್. ಇದನ್ನೆಲ್ಲ ನಾವು ನಾಳೆ paper, T V, news paper ಎಲ್ಲ ಪ್ರತಿಯೊಂದರಲ್ಲೂ ಹಾಕ್ತೀವಿ. ನಿಮ್ಮ ಮಗ ಇವರೇ ಮತ್ತು ಇವರು ಸೊಸೆ ಅಂತ ಎಲ್ಲ ಜನತೆಗೂ ಗೊತ್ತಾಗಲಿ. Thank you sir, ಬರ್ತೀವಿ.
ಅಲ್ಲಿ ಊಟ ಇದೆ, ಊಟ ಮಾಡ್ಕೊಂಡು ಹೋಗ್ಬಿಡಿ ಮೇಡಮ್.
ಸರಿ ಸರ್, thank you.
ಕ್ಯಾ ಅಲ್ಲ ಲಕ್ಷ್ಮಿ ಕೋ ಮರದ್ ಇತ್ನಾ ಬಡ ಓ ಯಪ್ಪ ದೇವ್ರೇ, ಪಾಪ ಅವರು ಬಚಾವಾದ್ರಲ್ಲ ಅಷ್ಟೇ ಸಾಕಪ್ಪ. ಸರ್, ಹಾಗಾದರೆ ಎಲ್ಲ ಸತ್ಯ ತಿಳಿತಲ್ಲ, ಇನ್ನೇನು ಪ್ರಾಬ್ಲಮ್ ಇಲ್ಲ. ನಾವು ಬರ್ಬೋದಾ sir?
Thank you so much sir, ಇಷ್ಟೊತ್ತನ ಬಂದು ನಿಂತು ಸಮಾಧಾನವಾಗಿ ಫಂಕ್ಷನ್ ನಡೆಸ್ಕೊಟ್ಟಿದ್ದಕ್ಕೆ thank you sir. ಹಾಗೆ ನನ್ನ ಮಗ ಇಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ನನ್ನ ಮಗ ಇದ್ದಾಗ ಯಾರಿಗೂ ನನಗೆ ಹೇಳೋಕ್ಕಾಗಲಿಲ್ಲ, ಆದ್ರೂ ಫಂಕ್ಷನ್ ಎಲ್ಲ ಆಯ್ತಲ್ಲ ಅನ್ನೋದೇ ನನಗೆ ಒಂದು ಖುಷಿ. ಹ್ಞೂ ಎಲ್ಲರಿಗೂ ಸಮಾಧಾನ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸರಿ ಸರ್, ಬನ್ನಿ ಊಟ ಮಾಡ್ಕೊಂಡು ಹೋಗಿ.
ಸರಿ ಸರ್, ಬರ್ತೀನಿ. ಅಪ್ಪ ಅಪ್ಪ.
ಬಾಯ್ಲಿ ಪುಟ್ಟಿ.
ಅಜ್ಜ ಅವ್ರು ಯಾರು? ಅಜ್ಜ ಅವ್ರು ಯಾರು?
ಅವರು ನಿಮ್ಮ ಮಾಮ. ಹ್ಞೂ ಹೋಗಲ್ಲಿ ಮಾಮನ ಹತ್ರ ಕೂತ್ಕೋ. ಸರಿ ಬೀಗ್ರೆ, ಎಲ್ಲರೂ ಒಳಗೆ ಬನ್ನಿ. ನಿಂಗಮ್ಮ, ಎಲ್ಲರಿಗೂ ಊಟಕ್ಕೆ ಅರೇಂಜ್ ಮಾಡು.
ನಮಗೆ ಊಟ ಮಾಡೋ ಮನಸ್ಸಿಲ್ಲ, ನಮ್ಮ ಮಗಳ ಜೊತೆ ನಾವು ಮಾತಾಡಬೇಕು ಬೀಗ್ರೆ.
ಯಾಕಮ್ಮ ಅಳಾತಿ? ಎಲ್ಲಿ ಹೋದ್ಲು ಖುಷಿ? ಹಾಂ, ನಿಮ್ಮ ಯಜಮಾನ್ರು ಎಲ್ಲೋದ್ರು? ಆಮೇಲೆ ನಿಮ್ಮ ಅಮ್ಮ ಎಲ್ಲೋದ್ರು ಕಾಣಿಸೋರು?
ನಾನು ಹೊರಗಿನವಳು ಆದ್ಮೇಲಪ್ಪ, ನನ್ನ ಮುಂದೆ ಅನ್ನೋ ವಿಷಯ ಹೇಳಿಲ್ಲ ನೀ. ಖುಷಿ ಅಳಾತಿ ಅಂತ ಅವರಪ್ಪ ಹೊರ ಕರ್ಕೊಂಡೋಗ್ಯಾರ, ಅವು ಅಲ್ಲೇ ಹೋಗ್ಯಾಳ. ನಾನು ಹೊರಗಿನ ಮಾಡಿಬಿಟ್ಟಿನಿ, ನಮ್ಮ ನನ್ನ ವಿಷಯ ನನಗೆ ಹೇಳಿಲ್ಲ ನೀ.